ಕ್ವಶನ್ ಏನಂದ್ರೆ, ಈ ಕಳೆದ ಒಂದು 4-5 ತಿಂಗಳಲ್ಲಿ ಕರ್ನಾಟಕದಲ್ಲಿ ಮೂರು ರೆವಲ್ಯೂಷನರಿ ಡಿಸಿಷನ್ಸ್ ಆಗಿದೆ.
ಮೂರು ರೆವಲ್ಯೂಷನರಿ ಡಿಸಿಷನ್ಸ್
ಏನು? ಫ್ರಮ್ ಸುಪ್ರೀಂ ಕೋರ್ಟ್. ಏನದು?
ಕರ್ನಾಟಕದಲ್ಲಿ
ಕರ್ನಾಟಕದಲ್ಲಿ ಓವರ್ ಆಲ್ ಒಂದು ಇವತ್ತೇ ಬಂದಿರೋದು, ಇವತ್ತು ಬೆಳಗ್ಗೆ.
ಸುಪ್ರೀಂ ಕೋರ್ಟಿಂದ.
ಬೆಳಗ್ಗೆ ವರ್ಡಿಕ್ಟ್ ಆಗಿರೋದು.
ಸ್ಟ್ರೀಟ್ ಡಾಗ್ಸ್
ಅದು ಇಲ್ಲ ಇಲ್ಲ, ಅದು ಸೆಂಟ್ರಲ್, ಅದು
ಇಲ್ಲ,
ಇನ್ ಸುಪ್ರೀಂ ಕೋರ್ಟೇ ಹೇಳಿದ್ದವರು ಆಗ್ತಿಲ್ಲ.
ಡೆಲ್ಲಿನಾಗ ಆಗಿತ್ತು.
ಸೌಜನ್ಯ,
ಹಾ,
ದರ್ಶನ್
ಓ ಅದು ಓಕೆ.
ಇವತ್ತು. ಆಮೇಲೆ ಇನ್ನೊಂದು ಪ್ರಜ್ವಲ್ ರೇವಣ್ಣ.
ಧರ್ಮಸ್ಥಳ ಕೇಸ್
ಓ
ಏ ನೀವು ಮೂರು ಕೇಸೇ ಗೊತ್ತಿಲ್ಲ ಇರೋ ಥರ ಇದೆಲ್ಲ. ಸೊ ಈಗ ಈ ಮೂರು ಕೇಸ್ ಇದರಲ್ಲಿ ಏನ್ ಇವತ್ತಿಗೆ ಡಿಸಿಷನ್ ಬಂದಿದೆ, ಅದಾದ್ಮೇಲೆ ನಿಮ್ಗೆ ಸಂವಿಧಾನದ ಮೇಲೆ ಒಂದು ನಂಬಿಕೆ ಅಂತ ಬಂದಿದ್ಯಾ
ಹೌದು ಹೌದು,
ನಿಮಗೆ?
ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ವಾ? ಅಲ್ಲ, ಇವತ್ತು ವರ್ಡಿಕ್ಟ್ ಬಂತಲ್ಲ, ಕ್ಯಾನ್ಸಲ್ ಆಯ್ತಲ್ಲ.
ಯಾ, ಬಟ್ ಅದು ಎಷ್ಟು ವರ್ಷ ಆದ್ಮೇಲೆ ಬಂದಿದೆ. ಸೌಜನ್ಯ ಕೇಸ್ದಲ್ಲ
ಕಂಪ್ಯಾರಿಟಿವ್ಲಿ ಬೇಗನೆ ಬಂದಿದೆ.
ಅಲ್ಲ ಅಲ್ಲ, ಈಗ ದರ್ಶನ್ದು ಈಗ ಇವತ್ತು.
ಪ್ರಜ್ವಲ್ ರೇವಣ್ಣ ಕಂಪ್ಯಾರಿಟಿವ್ಲಿ ಬೇಗನೆ
ಹಾ
ಬೇಗ.
ಬಂದಿದೆ.
ಹಾಂ, I am talking about Soujanya's case.
ಹಾ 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 ಅದೇ ಈಗ ಓಕೆ, ನಿಮ್ಮ ಸ್ಟ್ಯಾಂಡ್ ಏನು ಈಗ ದರ್ಶನ್ ಕೇಸಲ್ಲಿ ಇವತ್ತು ಬಂದಿರೋ ವರ್ಡಿಕ್ಟ್ಗೆ? Good decision by the court, Supreme Court. ಯಾಕಂದ್ರೆ ಲೋವರ್ ಕೋರ್ಟ್ ನ ಕ್ವಶನ್ ಮಾಡ್ಬಿಟ್ಟು Supreme Court has given a decision.
ಯಾ, ನಾವೇ ಸ್ಟ್ಯಾಂಡ್ ತಗೊಳ್ಳೋ ಅಷ್ಟಿನ್ನ ನಮಗೆ ಅಷ್ಟು ದೊಡ್ಡವರಲ್ಲ ಅಂತ ನಾನು ಫೀಲ್ ಮಾಡ್ತೀನಿ.
Yeah,
Okay, but as a ಸಂವಿಧಾನ ಅದ್ರ ಮೇಲೆ ಒಂದು ಜನರಿಕ್ ಆಗಿ ಹೇಳಿದ್ರೆ.
so ಜನರಿಕ್ ಆಗಿ ಹೇಳಿದ್ರೆ, ಲೈಕ್ ಜನರಿಕ್ ಆಗಿ ಹೇಳಿದ್ರೆ it is good.
And then coming to Prajwal case, ಈಗ ದೊಡ್ಡೋರ್ಗೋ ನ್ಯಾಯ ಚಿಕ್ಕವ್ರಿಗೋ ನ್ಯಾಯ ಅಂತ ಹೇಳ್ತೀವಿ. ಸೊ ಇನ್ that terms ನ್ಯಾಯ ಸಿಕ್ಕಿದೆ ಅಂತ ಅನಿಸ್ತಾ ಇದೆಯಾ ನಿಮಗೆ?
ಹೌದು.
Okay, and finally Soujanya case, actually ನಮ್ಮೂರು ಅಲ್ಲೇ. ಸೊ ಅದ್ರ ಬಗ್ಗೆ ಏನು ಒಪಿನಿಯನ್ ನಿಮ್ದು?
ಏನೂ ಇಲ್ಲ, ಅದು ಬೇಗ ಆಗಬೇಕಾಗಿತ್ತು, ಇಷ್ಟು ಲೇಟ್ ಆದಮೇಲೆ ನ್ಯಾಯ ಸಿಕ್ಕಿದ್ದು.
ಬಟ್ ಈಗಾದ್ರೂ ಎಲ್ಲ ಇನ್ವೆಸ್ಟಿಗೇಷನ್ ಆಗ್ತಿದೆಯಲ್ಲ, ಸೊ ನಿಮಗೆ
We are happy about that.
you are happy about that?
Yeah.
Okay, fine, super. ಈಗ ಯಾರಿಗೆ ಬ್ಯಾಚ್ ಕೊಡ್ಲಿ ಅಂತ ಯೋಚನೆ ಮಾಡ್ತಿದ್ದೀನಿ.
ಬ್ಯಾಚಾ?
ನಿಮ್ಗೊಂದು ಗಿಫ್ಟ್ ಇದೆ ನನ್ನ ಕಡೆಯಿಂದ, ಈ ಬ್ಯಾಜೇ gift
Thank you,
of Independence Day.
thank you,
ನೀವು ವೇರ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಪಿನ್ ಬೀಳಲಿಲ್ಲ ಅಂತ ಪರವಾಗಿಲ್ಲ.
thank you.
Okay, happy Independence Day ಅಂತ ಎಲ್ರಿಗೂ.
Happy Independence.
independence.